ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಶಾಪಿಂಗ್ ಹೋಗಿದ್ದೆ, ಗೊತ್ತೈತೆ ನಿಮ್ಗೆ.
ನೋಡ್ರಿ, ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನಾನು. ನಿನ್ನೆ ಮಾರ್ಕೆಟಿಗೆ ಹೋಗಿ ಬಂದೆ, ನೀವು ನೋಡಿದ್ರಿ. ಬಟ್ ಏನೇನು ತೊಗೊಂಡ್ ಬಂದೆ ಗ್ರೋಸರಿ ನಿಮ್ಗೆ ತೋರ್ಸನೇ ಇಲ್ಲ ನಾನು. ಫುಲ್ ಅಂದ್ರೆ ಫುಲ್ ಹೊಸ ಮನಿ, ಫುಲ್ ಖಾಲಿ ಮನಿ, ಏನೇನೋ ಇರಲಿಲ್ಲ, ಎಲ್ಲಾನು ಪ್ರತಿಯೊಂದು ತರಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಎಲ್ಲಾನು ಪರ್ಚೇಸ್ ಮಾಡ್ಕೊಂಡ್ ಬಂದೇನಿ. ನನ್ನ ಬಜೆಟ್ ಎಷ್ಟಿತ್ತು ಅಷ್ಟರಲ್ಲೇನ ಎಲ್ಲ ತೊಗೊಂಡ್ ಬಂದೇನಿ. ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಬರ್ರಿ, ಏನೇನು ತಂದೇನಿ ಮತ್ತೆ ಎಲ್ಲಾನು ಫಿಲ್ ಮಾಡೋಣ ಅಂತ ಡಬ್ಬೆಗಳಿಗೆ. ಬರ್ರಿ ಸ್ನೇಹಿತರೆ, ಲಾಗ್ನ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಕೂಡ ಮಾಡಿರಿ. ಬರ್ರಿ ಸ್ನೇಹಿತರೆ, ಇವತ್ತು ಮಗಳು ಬಂದಾಳ ನೋಡ್ರಿ. ಮಗಳು ನಂಗೆ ಹೆಲ್ಪ್ ಮಾಡತ್ತಾಳ. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ.
ಎಲ್ಲ ಡಬ್ಬಗಳು ತೋರ್ಸಾತೇನೆ ನಿಮ್ಗೆ. ಬಟ್ ಡಬ್ಬಗಳೊಳಗೆ ಏನೈತಲ್ಲ, ಇವೆಲ್ಲ ಫಿಲ್ ಮಾಡ್ಬೇಕೀಗ ನಾ. ಎಲ್ಲ ಖಾಲಿ ಅದಾವ. ಈಗ ಏನೇನ್ ತಗೊಂಡ್ ಬಂದೀನಿ ಎಲ್ಲಾನು ಈ ಡಬ್ಬಿ ಒಳಗೆ ಹಾಕ್ಬೇಕು. ಎಲ್ಲಾನು ಕ್ಲೀನ್ ಮಾಡಿ ಸ್ವಚ್ಛಗೆ ತೊಳೆದು ಬಿಸಿಲಿಗೆ ಚಲೋದಂಗೆ ಡಬ್ಬಿಗಳೆಲ್ಲ ಒಣಗಿಸಿ ನೀಟಾಗೆ ಇಟ್ಟಿದ್ದೈತಿ. ಸೊ ಕೆಲವೊಂದು ಪ್ಲಾಸ್ಟಿಕ್ನು ಅದಾವ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳ್ತೀರಿ, ಹೌದು. ಬಟ್ ಇವೆಲ್ಲ ಮೊದ್ಲನ ಪರ್ಚೇಸ್ ಮಾಡಿದಂತ ಬಾಟಲ್ಸ್ ಇವು. ನನ್ನ ಕಡೆ ಯಾವಾಗ ಯಾವಾಗ ಬಜೆಟ್ ಇದ್ದ ಅವಾಗೆಲ್ಲ ತಗೊಂಡ್ ಇಟ್ಟಿದ್ದು ಅದಾವ. ಕೆಲವೊಂದು ಮೊದ್ಲನ ನಾನು ಇದ್ದಿದ್ದು ಅದಾವ, ಮತ್ತ ಅವನು ವೇಸ್ಟ್ ಮಾಡಕ್ ಬರಂಗಿಲ್ಲ. ಸ್ವಲ್ಪ ದಿವ್ಸ ಯೂಸ್ ಮಾಡ್ತೀನಿ, ನಂತರದಲ್ಲಿ ಬೇಕಾದ್ರೆ ಚೇಂಜ್ ಮಾಡೋಣ ಅಂತ ಈಗ ಅದಕ್ಕೋಸ್ಕರ. ಬಟ್ ಇವು ಏನೈತಲ್ಲ, ಒಳ್ಳೆ ಕ್ವಾಲಿಟಿದ ಪ್ಲಾಸ್ಟಿಕ್ ಅದಾವ, ಅತಿ ಏನ ಲೋ ಅಂತ ಏನಿಲ್ಲ. ಹಿಂಗಾಗಿ ನಾನು ಈಗ ನೋಡ್ರಿ ಕುಕ್ಕರೊಳಗನ ಎಲ್ಲ ಹಾಕ್ಬೇಕು. ಆ ತೋರ್ಸಾತೇನೆ ನಿಮ್ಗೆ. ಇವೆಲ್ಲ ಡಬ್ಬಿ ಏನ್ ಖಾಲಿ ಇದಾವಲ್ಲ, ಈಗ ಅವನ್ನೆಲ್ಲ ಫಿಲ್ ಮಾಡ್ಬೇಕು. ನಾ ಏನೇನ್ ತಗೊಂಡ್ ಬಂದೇನಿ ಮತ್ತ ಹೆಂಗ್ ಫಿಲ್ ಮಾಡೋದು ಅದನ್ನ ಒಂದ್ ಬ್ಲಾಗ್ ಮಾಡಾಕತ್ತೀನಿ. ಯಾಕಂದ್ರ ಹೊಸ ಮನೆ, ಹೊಸ ಜೀವನ, ಹೊಸ ಹೊಸದಾಗಿ ಎಲ್ಲ ಅಂತ ಹೇಳ್ಬೋದು ಈಗ. ಅದಕ್ಕೋಸ್ಕರ ನಿಮ್ಗೂ ಕ್ಯೂರಿಯಾಸಿಟಿ ಐತಿ ನನ್ನ ಹೊಸ ಮನೆಯೊಳಗ್ ಬ್ಲಾಗ್ ನೋಡೋದು, ಮತ್ ನನಗೂ ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋದು ತುಂಬಾನೇ ಇಷ್ಟ. ಅದಕ್ಕೋಸ್ಕರ ನೋಡ್ರಿ ಈಗ ನಾನು ಎಲ್ಲ ಗ್ರೋಸರಿ ತೆಗಿಯಾಕತ್ತೇನಿ. ಆ ನಿನ್ನೆ ಬಂದ ತಕ್ಷಣ ಆಗಿರ್ಲಿಲ್ಲ, ಈಗೆಲ್ಲಾನು ತೆಗಿತಾ ಇದ್ದೇನೆ. ಮತ್ ಇದ್ರ ಜೊತೆಗೆ ನಾನು ತರಕಾರಿ ಕೂಡ ತಗೊಂಡ್ ಬಂದೆ. ಆ ತರಕಾರಿ ಏನೇನ್ ತಗೊಂಡ್ ಬಂದೇನಿ, ತರಕಾರಿ ಅಂತೂ ಫುಲ್ ಅಂದ್ರೆ ಫುಲ್ ಕಡಿಮೆ ತಗೊಂಡ್ ಬಂದೆ ನಾನು. ಆ ಗೃಹ ಪ್ರವೇಶಕ್ಕೆ ಉಳ್ಳಾಗಡ್ಡಿ ತಂದಿ, ಸ್ವಲ್ಪ ಉಳ್ಳಾಗಡ್ಡಿ ಇತ್ತು, ಹಿಂಗಾಗಿ ಉಳ್ಳಾಗಡ್ಡಿ ತಗೊಂಡಿಲ್ಲ. ಆಮೇಲೆ ಜಾಸ್ತಿ ತರಕಾರಿ ತಂದಿಲ್ಲ. ಯಾಕಪ್ಪ ಅಂತಂದ್ರ ಆ, ನನ್ನ ಮನೆಯಲ್ಲಿ ಫ್ರಿಜ್ ಇಲ್ಲ, ಗೊತ್ತೈತಿ ನಿಮ್ಗ. ಆ, ಈಗಂತೂ ಸಿಕ್ಕಾಪಟ್ಟೆ ಬಿಸಿಲ, ಮೊದ್ಲ ಬಾಡ್ ಹೋಗ್ತಾವ. ಅದಕ್ಕೋಸ್ಕರ ಒಂದ್ ಎರಡ ತರ ತರಕಾರಿ ನೋಡ್ರಿ ನೀವು, ನಾನು ಶೇರ್ ಮಾಡ್ತೀನಿ ಏನೇನ್ ತಂದೇನೆ ಅಂತ ಹೇಳಿ, ಅದನ್ನ ನೋಡ್ಕೊಂಡ್ ಬರ್ರಿ. ನಾ ಫಟ್ ಅಂತ ಹೇಳಿ ಇವೆಲ್ಲ ತೆಗೆದು ಒಂದೊಂದಾಗೇನ ಗ್ರೋಸರಿ ಫಿಲ್ ಮಾಡೋಣ ಅಂತ ಸ್ನೇಹಿತರೆ, ಬರ್ರಿ.
ಏನು ಮಾಡಾತೀರಿ?
ಫ್ರೂಟ್ ಚಂದ. ಹಾ, ಆಲೂಗಡ್ಡೆ ಚಂದ ಅದಾವಲ್ಲ?
ಏನು ಮಾಡತ್ತೀರಿ? ಹ್ಞೂ.
ಎಷ್ಟು ಎರಡು ಕೆ ಜಿ ತೊಗೊಂಡು ಅನ್ನಕ್ಕೆ?
ಎಷ್ಟು ಹೇಳಿದ್ದಂತ?
ಎರಡು ಕೆ ಜಿ ಅನ್ಸುತ್ತೆ ನಾನು. ಇವೇನು ಕೆಡಂಗಿಲ್ಲಲ್ಲ, ಬರ್ತಾವ ಆಲೂಗಡ್ಡೆ ಇದ್ರೆ.
ಹ್ಞೂ
ಒಣ ಆಲೂಗಡ್ಡೆ ಪಲ್ಯ, ದೋಸೆ ದೋಸೆ ತಿನ್ನೋ.
ಹ್ಞೂ.
ಏ ಅಂಟಿ ಕಲಿತಾ ಅಂಡಲ್ ಹಾಯ್ ಅನ್ಬೇಕು ಅಂಕಲ್ ಗೊತ್ತೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡೆ.
ಹ್ಞೂ
ನೀ ಮಾಡೋ ಮಟ ತಡಿಬೇಕನ?
ಇವು ಕೆಳಗೆ ಹಾಕು ಆಲೂ ರ್ಯಾಕ್ನಾಗ.
ಹ್ಞೂ
ಇವು ಮ್ಯಾಲೆ ಹಾಕು. ಇದಕ್ಕೆ ಒಂದು ಇದನ್ನು ತರ್ತೀನಿ ನೋಡು, ಹಸಿಮೆಣ್ಸಿನ್ಕಾಯಿ ಒಂದು ಪ್ಲಾಸ್ಟಿಕ್ ಹಾಳಿ ಲಘು ಒಣಗ್ತಾವೆ.
ಹ್ಞೂ.
ಏನು ಮಾಡತ್ತೀವ ತನು? ತನು ಏನು ಮಾಡತ್ತಿ? ಎ ಬಿ ಸಿ ಡಿ ಬರತಿ? ಏನು ಬರತಿ?
ನಿಂದ ನಿಂದ ನಿಂದ
ನಂದು ಗೊಂಬೆ ತೆಗ್ಯಾತಿ? ಹಾಂ, ನನ್ನ ಹೆಸರು ಬರೆಯತಿ?
ನಿಂದ
ಬರೀವ. ನನ್ನ ಹೆಸರೇನು? ನನ್ನ ಹೆಸರೇನು?
ಇದು
ನೀ ಹೇಳಲ್ಲ ಬಾಯಿಲೆ, ಹೇಳು ನನ್ನ ಹೆಸರು. ಚಲೋ ಬಿಡು.
ಕವಂಡಿಂದ ಒಂದಪ್ಪೆ.
ಹ್ಞೂ
ಅಯ್ಯೋ, ಭಾಳ ಅದಾವ ಇಲ್ಲಿ ನಾಯಿ. ರಾತ್ರಿ ಅಷ್ಟು ಒದರ್ತಿರ್ತಾವೆ.
ಹ್ಞೂ
ಇದು ನಿಂದ, ಇದು ನಿಂದ.
ಹ್ಞೂ, ಎದ್ರದದ ಹಂಗ ಬರೆಯತ್ತಿಯಲ್ಲ. ಹ್ಞೂ ತನೋ.
ಇದು ಚಿಂಟು ಮಾಮಂದ.
ಚಿಂಟು ಮಾಮನ್ ಮರಿಬೇಡ, ಯಾರನ್ನ ಮರ್ತು ಹೌದಿಲ್ಲ.
ಇದು ನಾಕೊಂಡಜ.
ಎಲ್ಲೋಗ್ಯಾರ ಅವ್ರಿಬ್ರು? ಎಲ್ಲೋಗ್ಯಾರ ಇಬ್ರು?
ಇಬ್ಬರು ಮನೆಗೆ ಹೋಗ್ಯಾರ.
ಯಾರ ಮನೆಗೆ?
ಇನ್ನು ಅಟ್ಟಿ ಮನೆ ನೋಡ ಹೋಗ್ಯಾರ.
ಎಲ್ಲೋಗ್ಯಾರ?
ಇನ್ನು ಅಟ್ಟಿ ಮನೆ ನೋಡ ಹೋಗ್ಯಾರ.
ಎಲ್ಲ ಐತದ.
ಹೊಂಟ್ಲು ನೋಡ್ರಿ ತನು. ಆ ಅತ್ತಿ ಮನೆಗೆ ಹೋಗಕ್ಕೆಂತಕಿ ಫೋನ್ ಮಾಡ್ಯಾಳ ಅವ್ರ ಅತ್ತಿಗೆ ಬಂದು ಕರ್ಕೊಂಡು ಹೋಗಂತೇಳಿ.
ಗಾಡಿ ಗಾಡಿ ಅಲ್ಲಿ ನಿಮ್ದು ನಮ್ಮ ಇದು ಹತ್ತಿ ಗಾಡಿ.
ಮಾಮಾರು ಬಂದಾರ ತನೂನ್ ಕರ್ಕೊಂಡು ಹೋಗಕ್ಕೆ.
ಹಾ, ತೊಳಿಬೇಕಂತ ನಿಮ್ಮ ಅತ್ತಿ ಗಾಡಿ ಹೊಲಸಾಗೈತಂತ.
ಇನ್ನೊಂದು ಐತಿ ಮನೆ
ಹಾ
ಇನ್ನೊಂದು ಇನ್ನೊಂದು ಬತ್ತು ಅಂತೀರ ಬತ್ತು ಅಂತೀರ.
ಹಾ, ಇನ್ನೊಂದು ಸರಿ ಸರಿ, ಹೊಲಸೈತೆ ಸರಿ. ಹಾ, ಒದ್ದು
ಹಾಂ, ಇನ್ನೊಂದು ಮನೆಗೆ ಹೋಗಿ ತೊಳಿತೇನೆ, ಇದು ಪದ್ದು ಅತ್ತಿ ಮನೆ ಅಂತ ಆಳಕಿ.
ಹಿಂಗ.
ಹಾಂ
ಹಾ, ಇಲ್ಲಿ ನೀರಿಲ್ಲವಾ ಅಪ್ಪು ಇಲ್ಲಿ.
ಅಬು ಇಲ್ಲ, ರೊಕ್ಕ ಕೊಟ್ಟು ತಗೋಬೇಕಿಲ್ಲ. ಇಲ್ಲ ಇಲ್ಲ, ಅಬು ಇಲ್ಲ ಇಲ್ಲಿ.
ಹ್ಞೂ
ಒಕ್ಕ ಒಕ್ಕ ಕೊಡ್ಬೇಕು ಒಕ್ಕ. ಬಾ ಅಲ್ಲಿದಾವಲ್ಲ.
ಯಾವಾಗ ಬಂದು ನಾಳೆ ಬರ್ತಾವನಪ್ಪ ನೀರು?
ನಾಳೆ ಬರ್ಬೋದು ಅನ್ಸುತ್ತೆ.
ಬಂದ್ರೆ ಫೋನ್ ಮಾಡಪ್ಪ ಅಂದ್ಬಿಟ್ಟು, ನಮ್ಗೆ ಇಲ್ಲಿದ್ದು ಗೊತ್ತಿಲ್ಲ ಏನಿಲ್ಲ.
ಇಲ್ಲಿ ಬಲ್ಲಿ ಹಿಂಗೆ ಕುಂಡ್ರತಿ, ಕುಂಡ್ರ ಕುಂಡ್ರ ಹತ್ತೀನಿ
ಏಯ್ ಹಿಂದೆ ಕುಂದಿರ್ತಾ ಆಕಿ. ಗಟ್ಟಿಗೆ ಹಿಡ್ಕೊ ಅಜ್ಜನ,
ಮುಂದೆ ಸರ್ಕೊಂಡು ಹಂಗದ
ಗಟ್ಟೆ ಹಿಡ್ಕೊ, ದಡಿಕೆ ಐತೆ ಅಲ್ಲಿ ಬೀಳ್ತಿ. ಅಜ್ಜನ ಹಿಡ್ಕೊ ಗಟ್ಟೆಗ. ಬಾಯ್ ಬಂಗಾರ,
ಭಾರಿ ಬಿಡ್ಲಿ ನೀನು, ಮತ್ತೆ ನನಗೆ ಕುಂಡಿರ್ತೀನಿ ಅಂದ್ರೆ
ಬಾಯ್ ತನು,
ಬಾಯ್.
ನೋಡುವ. ನಿನ್ನ ಮಗಳು ಬಿದ್ರೆ ಗೊತ್ತಿಲ್ಲ ನೋಡ ಕಾವು.
ಹುಷಾರ್ ಕರ್ಕೊಂಡು ಹೋಗಪ್ಪ.
ಅಲ್ಲೇ ಮತ್ತೆ ಏನು ಹೇಳ್ತೇನೆ ನೋಡಿ ಈಗ.
ಪುಟ್ಟದ್ಲ ಅಂದ್ರೆ ಹೋಗ್ಬಿಡ ಹಂಗೆ, ಹೊಳ್ ನೋಡ್ಬೇಡ.
ಹಾಂ, ಮುಂದೆ ಬಾ ಅಂದ್ರೆ ಮುಂದೆ ಬಾ ಅಂದ್ರೆ ಬರಾಕ್ತಾ ಇರಲ್ಲ, ಬಿದ್ರೆ ಗೊತ್ತಿಲ್ಲ ನೋಡಿ ನಂಗೆ ಈಗ ಹೇಳ್ತೇನೆ ಮತ್ತೆ.
ದೊಡ್ಡ ಹಿರಾಳ್ಗತೆ ನಿಂತಾಳ.
ರಂಗ್ಲಿ.
ಬೀಳಂಗಿಲ್ಲ ಅಜ್ಜ, ಗಟ್ಟೆ ಹಿಡ್ಕೋತೇನೆ ನನ್ನ. ಬಾಯ್.
ಗಟ್ಟೆ ಹಿಡ್ಕೊ ಬಂಗಾರ.
ಗಟ್ಟಿ ಹಿಡ್ಕೋ ಅಜ್ಜನ, ಹಿಡ್ಕೋ, ಮುಂದೆ ಹಿಡ್ಕೋ ಅಜ್ಜನ. ಹಿಂಗ ನೋಡ್ತಾಳೆ.
ನೋಡ್ರಿ, ಸಂತಿ ತಂದಿ ಚೀಲ ಹಂಗೆ ಇಟ್ಟೇನಿ, ಇನ್ನೂ ತೆಗ್ದಿಲ್ಲ ಏನು. ಗ್ರೋಸ್ರಿ ಕಾಯಿಪಲ್ಲೆ ಎಷ್ಟ ತೆಗೆದ್ವಿ. ಕಾವೇರಿ ಅಡುಗೆ ಮಾಡತ್ತಾಳ. ಡ್ರೆಸ್ ಚೇಂಜ್ ಮಾಡಲಿಲ್ಲ, ಒಗಿತೈತೇನೆ?
ಇಲ್ಲ ಮಾಡಿದ್ದೀನಿ. ಇದು ಮನೆ ಕಲರ್ ಎಲ್ಲ ಹೋಗೈತೆ.
ಹೌದನ, ಮನ್ಯಾಗ ಹಾಕೋಕೆ ಮಾಡಿದೆ. ಹ್ಞೂ, ಅಡುಗೆ ಮಾಡಕತ್ತಾಳ. ನನಗೆ ಆರಾಮಿಲ್ದಂಗೆ ಅನ್ಸೈತಲ್ಲ, ಹಾಗಾಗಿ ಚಪಾತಿ ಅದು ಬ್ಯಾಡ ಬಿಡುವ ಅಂದೀನಿ. ಮಜ್ಜಿಗೆ ಸಾಂಬಾರು.
ನೀರು ಸೇರಿ
ಹಾಂ
ನೀರು ಸೇರಿ.
ಹೌದಾ, ಮಜ್ಜಿಗೆ ಸಾರು ಮಾಡಾಳ. ಬಿಸಿ ಅನ್ನಕ್ಕಿಟ್ಟಾಳ, ಅನ್ನ ಮಾಡಕತ್ತಾಳ. ಕುಕ್ಕರ್ ಸಣ್ಣ ಕುಕ್ಕರ್ ಗಾಲಿ ಇಲ್ಲ, ಇಲ್ಲೇ ಸಜ್ಕ ಮಾಡ್ತಾಳೆ ಈಗ ನೋಡ್ರಿ. ರವಾ ಬೆಲ್ಲ ಎತ್ತಿಟ್ಟಾಳ. ಸ್ವಲ್ಪ ಸಜ್ಕ ಮಾಡುವ, ಬಾಯಿ ರುಚಿ ಹತ್ವಲ್ತ ಅನ್ನೋದೇನಿ ಸಜ್ಕ ಮಾಡೋಕ್ಕಿಂತ ಚಪಾತಿ ರೊಟ್ಟಿ ಏನಿಲ್ಲ. ನಾಳೆ ನಾಡ್ದ ಬರ್ಬೋದು ಅಂದ ನಿಮ್ಮ ಕಾಕ. ಇದ್ರ ತುಪ್ಪ ಐತ್ವ, ತಕ್ಕೋ, ತಕ್ಕೊಂಡು ಅದನ್ನು ಡಬ್ಬಿಗೆ ತೆಗೆದು ಬಿಡು.
ಹ್ಞೂ
ಹಾಳು
ಆರೆಂಜ್ ಕಲರ್ ಒಂದಿತ್ತಲ್ಲ,
ಆರೆಂಜ್ ಆ ಮನ್ಯಾಗ ಐತಿ.
ಇಲ್ಲೇನೋ ನೋಡ್ದಂಗೆ ಆಗಿತ್ತು.
ಇಲ್ಲ ಇಲ್ಲ, ಇನ್ನು ಕೆಬ್ಬಣದ ಕತ್ರಿ ಐತಿ, ಅಲ್ಲೈತಿ ಹೊರಗೆ.
ಕಲರ್ ಆ ಕಲರ್ ನೋಡಿ ನೋಡಿ ಅದು ಕಲರ್.
ಹಾಂ ಹಾಂ ಅದ ಹೇಳಿದ್ ನಿನಗೆ. ಇಷ್ಟು ಚಂದ ಗೀಚಿ ತೆಗಿ. ತುಪ್ಪ ಗೋಡಂಬಿ ಅವು ಯಾವಾಗಲೂ ಬೇಕವಾ.
ಹ್ಞೂ
ಸ್ಪೂನ್ ಅಷ್ಟೇ ಸಣ್ಣ ಯಾವಿಲ್ಲಲ್ಲ, ಅದ್ರಾಗ ಹೋಗೋದಿಲ್ಲ, ಅದ್ರಾಗ ಹೋಗುವಷ್ಟಿಲ್ಲ.
ಅದು ಮಾಡುವಾಗ ಸ್ವಲ್ಪ ಸ್ವಲ್ಪ ಅದು ಮಾಡುವಾಗ ಸ್ವಲ್ಪ ಸ್ವಲ್ಪ.
ಹಾಂ, ಗೋಡಂಬಿಗೆ ಇದನ್ನು ಹಾಕಿ. ಅವರಿಗೆ ಹಿಂಗೆ ಬಿಡಿ ಇರ್ತಾವಲ್ಲ ಅಂಥವು ಒಂದು ಅರ್ಧ ಕೆ ಜಿ ಬಿಚ್ಚಿದ್ದು ಅವು ಅಷ್ಟೇ. ಅವು ಏನು ರೇಟ್ ಕಡಿಮೆ ಅಲ್ಲ, ಒಂದು ಹತ್ತು ಇಪ್ಪತ್ತಷ್ಟು ಕಡಿಮೆ ಅಂತ ಅಷ್ಟೆ.
ಹ್ಞೂ
ಕರೆಕ್ಟ್ ಹಿಡಿತ ಪಾವು ಕೆ ಜಿ ಒಂದು ತಾಯಿಲ್ಲ.
ಹ್ಞೂ
ಹ್ಞೂ
ಅದೇ.
ಇವಾಗ ತೆಗೆದು ಸದ್ಯಕ್ಕೆ ಆಮೇಲೆ ನೋಡು. ಇಲ್ಲಿ ಒಂಚೂರು ಒಂದು ಮಾಡಿ ಇಲ್ಲಿ ಇಟ್ಬಿಡು, ಖಾಲಿ ಐತೆ ನೋಡಿ ಜಾಗ. ಈಗ ತಗೊಂಡು ಎಲ್ಲಿ ತಗೊಂಡು ಗೋಡಂಬಿ?
ಹ್ಞೂ ಏನು ಈಗ ತಕೊ ಯಾವಾಗ ತಕೊ ಒಂದು ಎರಡು ತಕ್ಕೊಳಕ ಎತ್ತರ
ನಾನು ಅಷ್ಟೇ ನಿನ್ನಾಟ ಅದೇನಿ.
ತಕ್ಕೊಳ್ಳಿ. ಅದು ಇದನ್ನ ಎತ್ತರ ಆಗೈತೆ.
ಹಾಂ, ಇನ್ನೊಂದು ಸ್ಟೆಪ್ ಕೆಳಗಾಗಬೇಕಾಯ್ತು.
ಹ್ಞೂ
ಹಂಗೆ ಡ್ರಿಲ್ಲಿಗೆ ಕರೆಸ್ಬೇಕಾಗೈತಿ ಈಗ.
ಹ್ಞೂ
ಹಂಗೆ ಹೊಡ್ಸಕ್ಕೆ ಕರೆಸ್ಬೇಕಲ್ಲ ಮತ್ತೀಗ. ನೋಡೋಣಂತ ಅವಾಗ ಏನಾರ ಕೆಳಗೆ ಮಾಡಂತಾರೆ ಏನಂತಾನ.
ಏನಂದೆ ಅಂತೀನಿ?
ಡ್ರಿಲ್ ಡ್ರಿಲ್ಲಿಗೆ
ಜಿರ್ಲಿ, ನಂಗೆ ಜಿರ್ಲಿ ಕರ
ಡ್ರಿಲ್ ಡ್ರಿಲ್ ಮಾಡೋಕೆ ಮತ್ತೆ ಕರೆಸ್ಬೇಕಾಗೈತಿ. ಅದು ಎದುರಿಗೆ ಹಾಕ್ಬಾರ್ದಂತ ಗಡಿಯಾರ ಅಲ್ಲಿ ಹೊರಗೆ ಎದುರಿಗೆ ಬಡ್ಸೇನೆ ಅದನ್ನು.
ಏನು? ಹ್ಞೂ ಹ್ಞೂ ಯಾಕಂటే ಅದಕ್ಕನ.
ಬೆವ್ರು ನೋಡಿ ಯಾಪ್ರಿ ಬರತದ ನಂಗೆ. ಎದುರಿಗಿರ್ಬಾರ್ದಂತವ ಗಡಿಯಾರ.
ಹೌದಾ?
ಹ್ಞೂ ನಾ ಎದುರಿಗೆ ಬಡಿಸಿದ್ದೆ.
ಹ್ಞೂ
ಅದಕ್ಕೆ ಈಗ ಮತ್ತೆ ಅಲ್ಲೇ ಸೈಡ್ ಈ ಕಡೆ
ಹ್ಞೂ
ಇಲ್ಲಿ ಅಲ್ಲಿ ಹಾಕೋದು.
ಹ್ಞೂ
ಅಲ್ಲಿ ಮತ್ತೆ ಬಡಿಬೇಕಲ್ಲ.
ಹ್ಞೂ
ಅಲ್ಲೇ ಒಂದೆರಡು ಹಿಂದೆ ಕಸ ಕಸಬರ್ಗಿ ಮರ ಹಾಕಕ್ಕ.
ನೆಟ್
ಹ್ಞೂ ಹ್ಞೂ
ನೆಟ್ ಗಿಡಗಳು ಮಾಡಕತ್ತೈತಿ.
ಗಾಳಿ ನೋಡಿಲ್ಲ ಯಾಪರಿ ಇತ್ತು ಇವತ್ತಂಕಾರ, ದೆವ್ವದ ಗಾಳಿ ಇದ್ದಂಗೆ ಇತ್ತು. ಸ್ನೇಹಿತರೆ, ರಾತ್ರಿ ಎಲ್ಲ ಸಜ್ಜಕ ಅನ್ನ ಮಜ್ಜಿಗೆ ಸಾರು ಊಟ ಮಾಡಿ ಮಲ್ಲಿಗೆ ಆಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಸ್ವಲ್ಪ ಹುಷಾರನ್ನೂ ಇಲ್ದಂಗೆ ಆಗಿತ್ತಲ್ಲ. ಮತ್ತು ಅವ್ವಾರಿಗೆ ಇವತ್ತು ಚೆಕಪ್ ಇತ್ತು, ಕೆ ಎಮ್ ಸಿಗೆ ಹೋಗ್ಬೇಕಿತ್ತು ಅವರು. ಯಾಕಂದ್ರೆ ಕೆ ಎಮ್ ಸಿಯಲ್ಲನ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ರು, ಅವರಿಗೆ ಬರಕ್ಕೆ ಹೇಳಿದರು. ಹೀಗಾಗಿ ಅವ್ರು ಹೋಗಬೇಕಿತ್ತು. ಅಂದ್ರೆ ಚಸ್ಮಾ ಕೊಡೋರಿದ್ರು. ಈಗ ಆಪ್ರೇಷನ್ ಆದಮೇಲೆ ಒಂದು ಬ್ಲ್ಯಾಕ್ ಕೊಟ್ಟಾರ, ಅದನ್ನು ತೆಗೆದು ಬೇರೆ ಒಂದು ಚಸ್ಮಾ ಕೊಡೋರಿದ್ರು, ಬರಕ್ಕೆ ಹೇಳಿದ್ರಂತ. ನಾನು ಯಾವಾಗ್ಲೂ ಬರೇ ತಲೆನೋವು ಅಂತಿರ್ತೀನಿ, ಕಣ್ಣುರಿ ಅಂತಿರ್ತೀನಿ. ಅವ್ವ ಇವತ್ತು ಸಿಕ್ಕಾಪಟ್ಟಿ ಫೋನ್ ಮಾಡಿ ಬೈದು ನನಗೂ ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊಂಟಾಳು. ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ನಾನಿಲ್ಲೇ ಏನು ಮಾತಾಡೀನಿ, ಆದ್ರೆ ನನ್ನ ಫೋನ ಯಾವಾಗಾರ ಒಮ್ಮೆ ಏನಾಗ್ಬಿಡ್ತೈತೆ ಅಂದರೆ ಹ್ಯಾಂಗ್ ಆಗೈತಿ, ಹ್ಯಾಂಗಾಗಿ ಅದು ವಾಯ್ಸ್ ಮ್ಯೂಟ್ ಆಗಿರ್ತೈತೆ ರೀ, ಗೊತ್ತಾಗಂಗಿಲ್ಲ ನನಗೆ. ನಾನು ಇಲ್ಲೇ ಮಾತಾಡೇನಿ, ಬಟ್ ಅದು ನಾನೀಗ ಎಡಿಟ್ ಮಾಡುವಾಗ ನೋಡಾಕತ್ತೀನಿ, ಅದರದ್ದು ಸೌಂಡ ಇಲ್ಲ ಒಟ್ಟನ. ಹೀಗಾಗಿ ನಾ ವಾಯ್ಸ್ ಕೊಡಾಕತ್ತೀನಿ.
ಅದಕ್ಕೆ ಅದಕ್ಕಾಗಿನ ಈಗ ಬೆಳಗ್ಗೆ ಬೆಳಗ್ಗೆ ನಾವೇನು ಮಾಡಾಕತ್ತೀವಿ ಅಂತಂದ್ರೆ ಹುಬ್ಳಿ ಕೆ ಎಮ್ ಸಿ ಹಾಸ್ಪಿಟ್ಲಿಗೆ ಹೊಂಟೇವು ನೋಡ್ರಿ. ಅವ್ವ, ನಾನು ಮತ್ತು ದೊಡ್ಡ ತಮ್ಮ ಹೋಗಿ ನಾನು ಕೂಡ ಕಣ್ಣು ತೋರಿಸ್ಕೊಂಡು ಬರಬೇಕು. ನನಗೆ ಮುಂಚೆ ಎಲ್ಲ ನಾನೇನು ಆಫೀಸ್ ವರ್ಕಿಗೆ ಹೋಗ್ತಿದ್ದೆ ಅಂದ್ರೆ ಪಿ ಸಿ ವರ್ಕ್, ಕಂಪ್ಯೂಟರ್ ವರ್ಕಿಗೆ ಏನು ಹೋಗ್ತಿದ್ದೆ, ಅವಾಗೂ ತಲೆನೋವಿಗೋಸ್ಕರ ನನಗೆ ಸ್ಪೆಕ್ಟ್ ಕೊಟ್ಟಿದ್ರು ಒಂದು, ನಾನು ತೋರಿಸ್ಕೊಂಡಿದ್ದೆ ಅವಾಗ. ಬಟ್ ಪಿ ಸಿ ಮುಂದಷ್ಟೇ ವರ್ಕ್ ಮಾಡೋ ಮುಂದೆ ಹಾಕ್ಕೊಳ್ತಿದ್ದೆ ನಾನು, ಮನ್ಯಾಗದು ಹಾಕ್ಕೊಳ್ತಿದ್ದೇನೆಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಂಟಿನ್ಯೂ ಹಾಕ್ಕೋಬೇಕಂದಿದ್ರು ಅವ್ರು, ನಾ ಹಾಕ್ಕೊಳ್ತಿದ್ದೇನೆ ಎಲ್ಲ ಸ್ನೇಹಿತರೆ, ಅದನ್ನು ಅಲ್ಲಷ್ಟು ಹಾಕ್ಕೊಳ್ತಿದ್ದೆ. ಮತ್ತು ವರ್ಕ್ ಬಿಟ್ಟ ಮೇಲಂತೂ ಒಟ್ಟನ ಹಾಕ್ಕೊಂಡೇನೆ ಎಲ್ಲ ಬಿಟ್ಬಿಟ್ಟೀನಿ. ಈಗಂತೂ ಗೊತ್ತೈತಿ, ಮೊಬೈಲ್ನಾಗ ಎಲ್ಲ ಕೆಲಸ ಆಗ್ಬಿಡ್ತೈತಿ. ಇನ್ನೂ ಕೂಡ ಜಾಸ್ತಿ ಕಣ್ಣುರಿ ಮತ್ತು ತಲೆನೋವು ಬರಾಕತೈತಿ, ಮತ್ತು ಅಗದಿ ಜಿನಗನ ಅಕ್ಷರನೂ ಕಾಣಂಗಿಲ್ಲ, ಬ್ಲರ್ ಅನ್ನಿಸ್ತಾವೆ. ಅದಕ್ಕೋಸ್ಕರ ನಾವೀಗ ಹುಬ್ಳಿ ಕೆ ಎಮ್ ಸಿ ಹಾಸ್ಪಿಟ್ಲಿಗೆ ಹೊಂಟೀವಿ ನೋಡ್ರಿ. ಅವ್ವ ಮೊದಲ ಎಸ್ ಡಿ ಎಮ್ ಒಳಗೆ ಮಾಡಿಸ್ಕೋಬೇಕು ಅಂತಂದ್ಲು, ಹೋಗಿ ಅಲ್ಲಿನೂ ಎಲ್ಲ ತೋರಿಸ್ಕೊಂಡು ಬಂದಿದ್ಲು, ಎಲ್ಲ ಆಗಿತ್ತು. ಆಮೇಲೆ ನಮ್ಗೆ ಹೇಳಿದರು, ಇಲ್ಲ ಕೆ ಎಮ್ ಸಿ ಅಲ್ಲೇನ ಮಾಡ್ತಾರೆ, ಇನ್ನೂ ಅಗದಿ ಕಡ್ಮೆ ಒಳಗನ ಆಗ್ತೈತಿ ಅಂತ ಹೇಳಿದ್ರೆ. ಹೀಗಾಗಿ ಅವ್ವ ಕೆ ಎಮ್ ಸಿ ಒಳಗೆ ಹೋಗಿ ಅಲ್ಲೇ ಮಾಡಿಸ್ಕೊಂಡು ಬಂದಿದ್ಲು. ಒನ್ ಡೇ ಒನ್ ಡೇ ನೋಡ್ರಿ, ನಮ್ಮ ಬೆಂಗಳೂರು ಉಜ್ವಲ ಮೇಡಮ್ ಅವ್ರು ಬಂದಾಗ ಆಪ್ರೇಷನ್ ಆಗಿತ್ತು ಅವ್ರದ್ದು, ಅವತ್ತು ಆಪ್ರೇಷನ್ ಇತ್ತು. ಅವ್ರು ಬಂದಿದ್ರಲ್ಲ ಮಂಡೇ, ಅವ್ವಾರ್ದು ಆಪ್ರೇಷನ್ ಅವತ್ತನ ಇತ್ತು. ಹೀಗಾಗಿ ನಾನು ಹೋಗಿರಲಿಲ್ಲ, ಏನು ಕಣ್ಣು ಆಪ್ರೇಷನ್ ಅಲ್ಲ, ಸಣ್ಣ ಆಪ್ರೇಷನ್ ಅಂತ ಹೇಳಿ. ಆಮೇಲೆ ಶಿವರಾತ್ರಿಗೆ ಹೋಗ್ಬೇಡ ಬಿಡುವ, ಈಗ ಜಸ್ಟ್ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಅಂದ್ರೆ ಕೇಳಲಿಲ್ಲ, ಹೋದರು. ಅವರಿಗೆ ದೇವ್ರಂದ್ರೆ ಅಷ್ಟೊಂದು ಇದು ಒಟ್ಟು ಬಿಡಂಗಿಲ್ಲ ಅವರು. ಯಾರು ಬಿಟ್ಟರು ನಾ ಬಿಡಂಗಿಲ್ವ, ಹೋಗಿ ಬರ್ತೀನಿ, ಜಾಸ್ತಿ ಎಲ್ಲಿ ಹೊರಗೆ ಹೋಗಂಗಿಲ್ಲ, ಮನ್ಯಾಗ ಇರ್ತೀನಿ, ಮನ್ಯಾಗ ಇದ್ದು ನಮ್ದು ಏನು ಪದ್ಧತಿ ಐತಿ ಅದನ್ನು ಮಾಡೇ ಬರ್ತೀನಿ ಅಂಥೇಳಿ ಹೋಗೇ ಬಿಟ್ಟರು. ಅಲ್ಲಿಂದ ಬಂದಾದ ನಂತರ ಈಗ ಇವತ್ತು ಚೆಕಪ್ಪಿಗೆ ಹೋಗ್ತಾ ಇದೀವಿ ನೋಡ್ರಿ. ಆಲ್ರೆಡಿ ನಾವು Hubli K M C reach ಆದ್ವಿ. ಒಳಗಡೆ ಹೋಗಬೇಕು, ರೋಡಿಂದ ತುಂಬಾ ಒಳಗೈತಿ ಹಾಸ್ಪಿಟಲ್. ಯಾರ್ಯಾರು ಕೆ ಎಮ್ ಸಿ ಗೊತ್ತೈತಿ ಅವ್ರಿಗೆ ಗೊತ್ತಿರ್ತೈತಿ. ಸೊ ಇದು ನೋಡ್ರಿ ಮೇನ್ ಬಿಲ್ಡಿಂಗ್ ಕೆ ಎಮ್ ಸಿದು, ಕೀಮ್ಸ್ ಅಂತಲೂ ಕರೀತಾರೆ, ಕೆ ಎಮ್ ಸಿ ಅಂತಲೂ ಕೂಡ ಕರೀತಾರೆ. ಸೊ ನಾವೀಗ ಒಳಗಡೆ ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಳ್ಬೇಕು, ನೋಡಬೇಕು ಏನು ಹೇಳ್ತಾರೆ ಅಂತ ಹೇಳಿ ಡಾಕ್ಟರು. ಯಾಕಂದ್ರೆ ತುಂಬಾ ರಶ್ ಕೂಡ ಇರ್ತೈತಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಆದ್ದರಿಂದ ತುಂಬಾ ರಶ್ ಕೂಡ ಇರ್ತೈತಿ. ನಾವು ಎಷ್ಟೋ ಬೇಗ ಬಂದೇವಂದ್ರೂ ಸ್ವಲ್ಪ ರಶ್ ಇತ್ತನೇ ಇತ್ತು. ಬಂದವರು ಅಂದರೆ ಇಲ್ಲ ನಾವು ಚೀಟಿ ಮಾಡ್ಸೋಕೆ ನಿಂತೀವಿ ನೋಡ್ರಿ. ಅವ್ವ ಆ ಸೈಡ್ ನಿಂತಾಳು, ಇಲ್ಲ ಆಪ್ರೇಷನ್ ಆದವರಿಗೆ ಆ ಸೈಡ್ ಅಂತ ಅಂತಂದ್ರಂತ ಮೊದಲಿಗೆ. ಅದಕ್ಕೆ ಅವ್ವ ಅಲ್ಲೇ ಹೋಗಿ ನಿಂತಲು, ನಾನಿಲ್ಲೇ ನಂದು ಚೀಟಿ ಮಾಡಿಸ್ಕೊಂಡ್ರಾಯ್ತು ಅಂತ ನಿಂತಿದ್ದೆ. ಬಟ್ ಆಮೇಲೆ ಅವ್ವ ನನಗೆ ಏ ಇಲ್ಲ ಇಲ್ಲೇ ಐತಂತ ಈ ಕಡೆನ ಬಾ ಅಂತ ಕರೆದ್ರು. ಅಲ್ಲಿ ಹೋಗಿ ಮಾಡಿಸಿದೆ. ಮತ್ತು ನನಗೆ ಇಲ್ಲೇ ಸಬ್ಸ್ಕ್ರೈಬರು ಸಿಕ್ಕಿದ್ರು ಒಬ್ಬರು, ಗೀತಾ ಅಂತ ಹೇಳಿಬಿಟ್ಟು ಅವ್ರ ಹೆಸ್ರು. ಬಟ್ ಆ ಟೈಮ್ನಾಗ ನಾನು ವಿಡಿಯೋ ತೊಗೊಳ್ಳಿಲ್ಲ. ಬಟ್ ಅವ್ರನ್ನ ಮೀಟಾಗಿ ತುಂಬಾ ಖುಷಿ ಆಯಿತು. ಧಾ ಹುಬ್ಳಿ ಸಿದ್ಧಾರೂಢ ಮಠದ ಹತ್ರ ಅವ್ರ ಮನೆ ಐತಂತ ನನ್ನ ರೆಗ್ಯುಲರ್ ವ್ಯೂವರು. ಸೊ ನೋಡಿ ಗುರ್ತಾ ಹಿಡಿದು ಮಾತಾಡ್ಸಿದ್ರು. ಹೌದು ಸ್ನೇಹಿತರೆ, ನೀವು ನನ್ನ ವಿಡಿಯೋದೊಳಗೆ ನೋಡಿರ್ತೀರಿ, ಬಟ್ ನಾನು ನಿಮ್ಮನ್ನು ನೋಡಿರಂಗಿಲ್ಲಲ್ಲ. ಸೊ ಹೀಗಾಗಿ ನೀವೇ ನನಗೆ ನೋಡಿ ಗುರ್ತಾ ಹಿಡಿದು ಮಾತಾಡಿಸಿದಾಗ ತುಂಬಾ ಖುಷಿ ಆಗ್ತೈತಿ, ತುಂಬ ಅಂದ್ರೆ ತುಂಬಾ ಖುಷಿ ಆಗ್ತೈತಿ. ಸೊ ಅವ್ರ ಜೊತೆ ಭೇಟಿಯಾಗಿ ಭಾಳ ಖುಷಿ ಆಯಿತು ಗೀತಾ ಅವರೇ ನಿಮ್ಮ ಜೊತೆ ಭೇಟಿಯಾಗಿ. ಎಲ್ಲ ಚೀಟಿ ಎಲ್ಲ ಆದಮೇಲೆ ನೋಡ್ರಿ ಈ ಥರ ಟೆಸ್ಟ್ ಮಾಡ್ತಾರೆ. ಅಂದ್ರೆ ದೂರದೃಷ್ಟಿ ಯಾವ ಎಷ್ಟು ಐತಿ ಅಂತ ಹೇಳಿ ಚೆಕ್ ಮಾಡ್ತಾರೆ. ಅದೆಲ್ಲ ಚೆಕ್ ಮಾಡಿ ಎಲ್ಲ ತೋರಿಸಿ ಆದಮೇಲೆ ಸಿಕ್ಕಾಪಟ್ಟೆ ಟೈಮ್ ಆಯಿತು, ಒಂದೂವರೆ ಆಯಿತು. ಟೆಸ್ಟ್ ಮಾಡುವಾಗ ಒಂದು ಎರಡು ಮೂರು ಸರಿ ಕಣ್ಣಿಗೆ ಡ್ರಾಪ್ ಹಾಕ್ತಾರೆ ಸ್ನೇಹಿತರೆ. ಕಣ್ಣಿಗೆ ಡ್ರಾಪ್ ಹಾಕಿ ಆದ ನಂತರ ಚಸ್ಮಾದೆಲ್ಲ ನೋಡ್ತಾರೆ, ಅಂದ್ರೆ ಯಾವ್ದು ಸ್ಟೇಜ್ನಾಗ ಅದಾವೆ ಕಣ್ಣು ಅಂಥೇಳಿ ಅದನ್ನು ನೋಡೋಕೆ ಅಷ್ಟು ಹಾಕಿರ್ತಾರಲ್ಲ. ಎಲ್ಲ ಮುಗಿಸಿ ಹೊರಗೆ ಬಂದ್ರೂ ನನ್ನ ಕಣ್ಣು ಇನ್ನೂ ಬ್ಲರ್ ಇದ್ದವು, ಒಟ್ಟನು ಕಣ್ಣು ತೆಗ್ಯಾಕೆ ಆಗಾಕತ್ತಿದ್ದಿಲ್ಲ, ಒಟ್ಟನು ಏನು ಕಾಣಕತ್ತಿದ್ದಿಲ್ಲ ನನಗೆ. ಹೊರಗಡೆ ಹಾಸ್ಪಿಟ್ಲಿಂದ ನನ್ನ ಕಾರ್ ಪಾರ್ಕಿಂಗ್ ಮಟನೂ ತಮ್ಮ ಕೈ ಹಿಡಿದು ಕರ್ಕೊಂಡು ಬಂದಾನು. ನನಗೆ ಅವಾಗ ಅನುಭೋಗ ಆಯಿತು, ನಾವು ಬರೀ ಫ್ಯೂ ಸೆಕೆಂಡಿಗೆ ನಮ್ಗೆ ಇಷ್ಟು ತ್ರಾಸಾತು. ಭಗವಂತ ಕೆಲವೊಬ್ಬರಿಗೆ ಹುಟ್ಟತನ ಅಂದ ಅಂಧರನ್ನಾಗಿ ಮಾಡಿರ್ತಾನೆ, ಅಂದ್ರೆ ಕಣ್ಣು ಇರಂಗಿಲ್ಲ ಅವರಿಗೆ. ಅಂಥವರೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಿರ್ಬೋದು, ಅವ್ರಿಗೆ ಎಷ್ಟು ತೊಂದರೆ ಆಗ್ತಿರ್ಬೋದು ಅನ್ನೋದು ಆ ಒಂದು ಒಂದು ಎರಡು ಸ್ ನಿಮಿಷನಾಗ ನನಗೆ ಹಂಗೆ ಅನಿಸ್ಬಿಡ್ತು ನೋಡಿರಿ. ಹಂಗೆ ನಿಜವಾಗ್ಲೂ ಅದೊಂದು ಕಣ್ಣು ಮುಂದೆ ಬಂದಂಗೆ ಆಗ್ಬಿಡ್ತು. ಹಂಗೆ ಒಂದಿಷ್ಟು ಹೊತ್ತು ಅದು ಇರತೈತಂತ, ಅದ್ರದ್ದು ಅಸರು ಒಂದು ಮೂರ್ನಾಲ್ಕು ತಾಸು ಇರ್ತೈತಂತ. ಅದಾದಮೇಲೆ ಕಣ್ಣು ಕ್ಲಿಯರ್ ಆಗ್ತಾವು ಅಂತ ಹೇಳಿದರು. ಸೊ ನನಗೂ ಕೂಡ ಸ್ಪೆಕ್ಟ್ ಕೊಡ್ತೀವಿ, ಒಂದು ವೀಕ್ ಬಿಟ್ಟು ಬರ್ರಿ ಅಂತಂದಾರೆ. ಬಟ್ ಅವಾಗ ಇವತ್ತು ಸ್ಪೆಕ್ಟ್ ಕೊಡಲಿಲ್ಲ, ಯಾಕಂದ್ರೆ ಅವ್ರಿಗೆ ಇನ್ನೂ ಕೂಡ ಕೆಲವೊಂದು ಡ್ರಾಪ್ಸ್ ಬರೆದು ಕೊಟ್ಟಾರು. ಅವ್ರಿಗೆ ಫಿಫ್ಟೀನ್ ಡೇಸ್ ಬಿಟ್ಟು ಬರೋಕೆ ಹೇಳಿದರು. ಸೊ ಹೀಗಾಗಿ ನಾನು ಕೂಡ ಅವ್ವನ ಜೊತೆನ ಫಿಫ್ಟೀನ್ ಡೇಸ್ ಬಿಟ್ಟು ಹೋಗ್ಬೇಕಂತ ಅಂದ್ಕೊಂಡೆ. ಅಲ್ಲಿಂದ ನಾವು ಡೈರೆಕ್ಟಾಗಿ ನಾವು ಮನೆಗೆನ ಬಂದುಬಿಟ್ವಿ, ಯಾಕಂದ್ರೆ ತುಂಬಾ ಲೇಟಾಗಿತ್ತು ಸ್ನೇಹಿತರೆ. ಬಂದಾದ ನಂತರ ಅವ್ವರ ಮನೆಯೊಳಗೆ ಮಕ್ಕಳಿದ್ರು. ಸೊ ಮಗಳು ಬಂದ್ಲ ನನ್ನ ಜೊತೆಗೆ, ಮಗ ಆಟ ಆಡ್ತಾ ಇದ್ದ. ಮಗಳು ಬಂದು ನನಗೆ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ಲ, ಅಂದ್ರೆ ದಿನಸಿ ಎಲ್ಲ ತೆಗಿತೀನಿ ನಾನು, ತೆಗಿಲಿಕ್ಕೆಲ್ಲ ಹೆಲ್ಪ್ ಮಾಡಿದ್ಲು. ಬಟ್ ಈ ವಿಡಿಯೋಗ ಅದನ್ನು ನಾನು ತೊಗೊಂಡೆ ಅಂದ್ರೆ ತುಂಬಾ ಲೆಂದೆ ಆಕೈತಿ ಸ್ನೇಹಿತರೆ. ತರಕಾರಿ ಎಷ್ಟು ಸೆಟ್ ಮಾಡಿದ್ದೈತಿ. ಸೊ ನಾನು ಯಾವ ರೀತಿ ಗ್ರೋಸ್ರಿನ ಹಾಕ್ಕೊಂಡೆ, ಮೊದಲು ಯಾವ ರೀತಿ ಇತ್ತು ಹಾಲತ್ತು ರ್ಯಾಕದ್ದು ನೋಡಾತಿರಿ ನೀವು. ಸೊ ಅದನ್ನು ಆರ್ಗನೈಸ್ ಆದಮೇಲೆ ಅಥವಾ ನಾ ಎಲ್ಲ ದಿನಸಿ ಫಿಲ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತೈತಿ ಮತ್ತು ಅದನ್ನು ಯಾವ ರೀತಿ ನಾವು ಫಿಲ್ ಮಾಡಿದ್ವಿ, ಏನೇನೆಲ್ಲ ತೊಗೊಂಡು ಬಂದೆ, ನನ್ನ ಮಗಳೇ ಹೆಲ್ಪ್ ಹೆಂಗೆ ಮಾಡಿದ್ಲು, ಸೊ ಎಲ್ಲನೂ ನಿಮ್ಗೆ ನಾಳೆ ಬ್ಲಾಗ್ ಒಳಗೆ ನೋಡೋಕೆ ಸಿಗ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ನಾಳೆ ಬ್ಲಾಗ್ನ ನೋಡಿರಿ. ಮತ್ತು ಇವತ್ತಿನ ಬ್ಲಾಗ್ ಹೆಂಗೆ ಅನ್ನಿಸ್ತು ಅದನ್ನು ತಿಳಿಸೋದನ್ನು ಮರಿಬೇಡ್ರಿ. ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಎಲ್ಲರೊಂದಿಗೆ ಆದಷ್ಟು ಶೇರ್ ಮಾಡಿರಿ ನನ್ನ ಬ್ಲಾಗ್ಗಳನ್ನ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.